ಹರೇ ಶ್ರೀನಿವಾಸ. ಹರಿದಾಸ ಸಾಹಿತ್ಯ ವಿದ್ಯಾಲಯದ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ಹುಬ್ಬಳ್ಳಿಯ ಒಂದು ವಿಶೇಷ ವ್ಯಕ್ತಿ ನಮ್ಮೊಡನೆ ಇದ್ದಾರೆ. ದಾಸ ಸಾಹಿತ್ಯದ ಬೇರಿನಿಂದ ಬೆಳೆದವರು ಅವರು. ಹಾಗೆಯೇ ಶಿಷ್ಯರನ್ನು ತಯಾರು ಮಾಡಿ ಜನರಿಗೆ ದಾಸ ಸಾಹಿತ್ಯದ ಕಂಪನ್ನು ಸೂಸುತ್ತಾ ಇನ್ನೂ ಅದನ್ನು ಪ್ರಚಾರ ಮಾಡ್ತಕ್ಕಂಥ ವ್ಯಕ್ತಿ ಶ್ರೀಮತಿ, ನಮ್ಮ ಹೆಸರು ಹೇಳ್ರಿ ಮೇಡಮ್.
SANDHYA DIKSHIT.
SANDHYA DIKSHIT.
ನಾನು ಹೇಳಬಾರ್ದು, ಅವರೇ ಹೇಳಿಬಿಡ್ಲಿ ಅಂತ. ಶ್ರೀಮತಿ ಸಂಧ್ಯಾ ದೀಕ್ಷಿತ್ ಅವರು ಇದ್ದಾರೆ. ಅವರು ಕವಿಯಿತ್ರಿ, ಅನೇಕ ಏನಂದರೆ ಲೇಖನಗಳನ್ನು ಬರೆದಂಥ ವ್ಯಕ್ತಿ. ಎಲ್ಲದಕ್ಕೂ ಸಮಾಜಕ್ಕೆ ಕೊಡುಗೆ ಕೊಡೋದರಲ್ಲಿನೇ ದಾಸ ಸಾಹಿತ್ಯದ ಮೆರುಗನ್ನು ತೋರಿಸ್ತಕ್ಕಂಥದ್ದು. ನಮಸ್ಕಾರ ಅಮ್ಮ ಅವರೇ.
ನಮಸ್ಕಾರ ಸರ್.
ನಿಮ್ಮ ವಿಶೇಷವಾದ ಕೃತಿಗಳು ಒಂದು ಎರಡು ಮೂರು ಕೃತಿಗಳನ್ನು ಯಾವುವು ಅಂತಕ್ಕಂಥದ್ದು ಹೇಳಬೇಕಲ್ಲ ನಮ್ಮ ವಿದ್ಯಾಲಯದ ವೀಕ್ಷಕರಿಗೆ.
ಆಯ್ತು ಸರ್. ನಾನು ಭಾರತಿ ಭುವನೇಶ್ವರಿ ಅಂಥೇಳಿ ಕನ್ನಡ ನಾಡಿನ ಮೇಲೆ ಮತ್ತು ಭಾರತ ದೇಶದ ಮೇಲೆ ಒಂದು ಕವನ ಸಂಕಲನ, 51 ಕವನಗಳ ಸಂಕಲನ, ಅದು ಬೆಂಗಳೂರಿಂದ ಇದು ಅದು ಬಿಡುಗಡೆನೂ ಆಯಿತು.
ಬಿಡುಗಡೆ ಆಯಿತು. ಹಾಂ ಹಾಂ
ಮತ್ತು ಅಲ್ಲಿ ಖರೀದಿನೂ ಆತು ಆ ಪುಸ್ತಕ.
ಓಕೆ ಓಕೆ.
ಮತ್ತು ಈಗನೂ ನನ್ನ ಹತ್ರ ಅದು ಒಂದೇ ಮಾತ್ರ ಪ್ರತಿ ಉಳ್ದದ, ಇನ್ನು ನಾವು ಮಾಡಬೇಕು.
ಓಹೋ ಓಹೋ.
ಅದೇ ರೀತಿ ಇನ್ನು ಚೆಲುವಿನ ಚಿಗುರು ಅಂಥೇಳಿ ಒಂದು ಭಾವ ಇದ್ರೊಳಗಿಂದ ಆಗ್ತದ ಭಾವಗೀತೆ, ಅದು ಒಬ್ಬರ ಜೊತೆ ಆಗಿದ್ದದ.
ಭಾವಗೀತೆಗಳು. ಓಹೋ ಹೋ. ಹಾಂ ಹಾಂ ಹಾಂ.
14 ನಾಟಕ ಪರಿವರ್ತನೆ ಹಾಗೂ ಇತರ ನಾಟಕಗಳು ಅಂತ ನಾವು ಸ್ವಂತ ಮಾಡಿದ್ದು, ಅದರ ಪುಸ್ತಕಗಳನ್ನು ಬರೆದು ಅದು ಮಾಡಿದಾಗ ಸುಮಾರು ಎಲ್ಲ ಸಾಹಿತಿಗಳನ್ನು ಅದು ಮೆಚ್ಕೊಂಡಾರ.
ಓಕೆ. ಹ್ಞೂ ಹ್ಞೂ. ಓಕೆ.
ಅದರೊಳಗಿನ ಹಲವು ನಾಟಕಗಳು ನಾವು ಮಾಡಿ ನಮ್ಮ ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನು ಪ್ರಾಪ್ತ ಆಗ್ಯದ.
ಹಾಂ. ಅಂದ್ರೆ ನಿಮ್ಮ ತಂಡದಿಂದ ನಾಟಕವನ್ನು ಮಾಡೋದು, ನೀವೇ ಬರೆಯೋದು ನೋಡ್ರಿ.
ನಾಟಕವನ್ನು ಮಾಡೋದು, ನಾವು ಬರೆಯೋದು. ಅದೇ ರೀತಿ ಇನ್ನೊಂದು ಸಂಸ್ಕಾರ ಭಾರತಿ ರಂಗೋಲಿ ನನ್ನ ಮೆಚ್ಚಿನ ವಿಷಯ.
ಓಕೆ ಓಕೆ.
ಸಂಸ್ಕಾರ ಭಾರತಿ ರಂಗೋಲಿಯನ್ನು ನಾವು ಸುಮಾರು ಇಲ್ಲಿ ಹುಬ್ಬಳ್ಳಿ ಮಾತ್ರ ಅಲ್ಲ, ಬೆಂಗಳೂರು, ದಾಂಡೇಲಿ, ಮಂಗಳೂರು, ಈ ಥರ ಎಲ್ಲ ಕಡೆ ಸಾಧಾರಣ 7-8 ಸಾವಿರ ಜನಕ್ಕಾದ್ರೂ ನಾವು ಸಂಸ್ಕಾರ ಭಾರತಿ ರಂಗೋಲಿ ಕಲಿಸಿರ್ಬೇಕು.
ಹ್ಞೂ ಹ್ಞೂ. ಹಾಂ, ಎಲ್ಲ ಕಡೆ ರಂಗೋಲಿ.
ಹುಬ್ಬಳ್ಳಿ ಒಳಗಿಂದಂತಿ ಬೇರೆನ ಎಲ್ಲ ಮಹಿಳಾ ಮಂಡಳಿಗಳು.
ಓಹೋ. ಈಗ ಇಲ್ಲಿ ರಾಯರದು ಬಿಡಿಸಿದ್ದು ಇಲ್ಲಿ ನೀವೇ ಬಿಡಿಸಿದ್ದು.
ನಾನು ಬಿಡಿಸಿದ್ದು.
ಇಲ್ಲಿ ರಾಯರ ಒಂದು ರಂಗೋಲಿಯನ್ನು ಬಿಡಿಸಿದವರು ನೀವೇನೆ. ಓಹೋ, ನೋಡ್ರಿ ನೋಡ್ರಿ ನೋಡ್ರಿ, ಸಂತೋಷ. ಮತ್ತೆ ನಿಮಗೆ ದಾಸ ಸಾಹಿತ್ಯ ಬಗ್ಗೆ ಹೆಚ್ಚು ಒಲವು ಹೆಂಗೆ ಬಂತು?
ದಾಸ ಸಾಹಿತ್ಯದ ಹೆಚ್ಚು ಒಲವು ಬಂದದ್ದು ನಾ ಖರೆ ಹೇಳ್ಬೇಕಂತಂದ್ರೆ ಅಚ್ಚುತ ದಾಸರಿಗೆ ನಾನು ನಮಸ್ಕಾರ ಮಾಡ್ಬೇಕು ನೋಡ್ರಿ.
ಓಹೋ.
ನಾವು ಕಾಲೇಜ್ ಟೈಮ್ನಾಗಿದ್ದಾಗ ನಾವು ಬೆಳಗಾವ್ದಕ್ಕಿದ್ದೆ.
ಹಾಂ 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 ಹಾಂ.
ನಮಗೆ RPD ಕಾಲೇಜ್ದಿಂದ ಒಬ್ರು ಮನ್ಯಾಗಲ್ಲಿ ಅವರು ಅಚ್ಯುತ ದಾಸರು ಇಂಗ್ಲೀಷ್ ಒಳಗೆ ಕೀರ್ತನೆ ಹೇಳಿದ್ದು ಬರ್ತಿತ್ತು.
ಓ,
ಅದನ್ನು ನಾವು ಶಾಲಾ ಕಾಲೇಜ್ಗೆ ಹೋಗುವಾಗ ಒಂದು ತಾಸು ಮೊದಲು ಗೀತಾ ಕೇಳೋದು, ಮತ್ತು ಅವರು ಕೆಲವೊಂದು ಹಾಡು ಕೇಳೋದು, ಮತ್ತು ಕಾಲೇಜ್ಗೆ ಹೋಗೋದು.
ಓಕೆ ಓಕೆ. ಹ್ಞೂ ಹ್ಞೂ. ಓಹೋ ಹೋ.
ಆಮೇಲೆ ಅದೇ ಶಾಪುರಾಗ ಹನುಮಂತದೇವ್ರ ಗುಡಿಯಾಗ ಅವ್ರ ಕೀರ್ತನೆ ಇತ್ತು.
Okay okay okay.
ಅದು ಕಾಲೇಜ್ ಮುಗಿಸಿ ಬರೋದು, ಮತ್ತು ಆ ಕೀರ್ತನೆ ಕೇಳೋದು.
ಹಿಂಗಾಗಿ
ಅಲ್ಲೇನೆ ಭಾಳ ನನಗೆ ಖುಷಿ ಅನ್ನಿಸ್ತು.
ನಿಮಗೆ ದಾಸ ಸಾಹಿತ್ಯದ ಬಗ್ಗೆ ವಿಶೇಷವಾದ ಒಲವು ಬಂತು.
ದಾಸ ಸಾಹಿತ್ಯ ಮೇಲೆ ಅದು ಭಾಳ ರೀ ಅಗದಿ ಅದು.
ನಿಮ್ಮ ಸಾಹಿತ್ಯವನ್ನು ಪೂರ್ತಿ ದಾಸ ಸಾಹಿತ್ಯಕ್ಕೆ ನೀವು ತಿರುಗಿಸ್ಬಿಟ್ರಿ.
ಹಾಂ, ತಿರುಗಿಸ್ ಬೇಡ, ಅದು ಉದ್ದೇಶ ಅದೇ.
ಹಾಗೇನೆ ಓ ಓಕೆ, ಉದ್ದೇಶ ಮುಖ್ಯವಾಗಿ ಉದ್ದೇಶ ದಾಸ ಸಾಹಿತ್ಯನೇ, ಬಟ್ ಸಮಾಜಕ್ಕೆ ಎಲ್ಲಾನು ಕೊಡುಗೆ ಇರಬೇಕಂತಕ್ಕ ವಿಚಾರದಿಂದ ನೀವು ಅದನ್ನು ಮಾಡಿ.
ಹೌದು. ಹಾಂ,
ನಿಜವಾಗ್ಲಮ್ಮ ಈಗನೂ ನೀವು ಏನು ಮಾಡ್ತಾ ಇದ್ದೀರಿ ಈ ಬೆಂಗಳೂರಿನಲ್ಲಿ ಆಯ್ತು ಅಂತ ಹೇಳಿದ್ರಿ. ಈಗ ಹುಬ್ಬಳ್ಳಿಯಲ್ಲಿ ನೆಲೆಸಿಬಿಟ್ಟು ಬೇಕಾದಷ್ಟು ನೀವು ದಾಸ ಸಾಹಿತ್ಯ ಪ್ರಚಾರವನ್ನು ಮಾಡ್ತೀರಿ. ಈಗ ಯಾವ್ದು ಭಜನಾ ಮಂಡಳಿ ಅಂತ ಹೇಳಿದ್ರೆ ನಿಮ್ದು ಈಗ?
ನಮ್ಮದು ವಿಜಯನಗರ ಮಹಿಳಾ ಮಂಡಳಿ ಐತ್ರಿ.
ಮಹಿಳಾ ಮಂಡಳಿ ಇದೆ.
ಅದರ ಥ್ರೂ ನಾವು ದಾಸರ ಪದಗಳನ್ನ ನಾವು ಸಹ ಈ ಥರ ಒಂದು ಸ್ಪರ್ಧೆಗಳನ್ನಿಟ್ಟು ಸುಮಾರು 25 ವರ್ಷ ರಾಜ್ಯೋತ್ಸವ ಮಾಡೇವಿ.
ನೀವು ಹಾಂ ಓಕೆ
ಪ್ರತಿ ವರ್ಷ ಬೇರೆ ಬೇರೆ ಇದು ವಿಷಯ ಕೊಡ್ತಿದ್ವಿ ನಾವು.
ಓಕೆ ಓಕೆ ಮಾಡ್ತಾ ಇದ್ದೀರಿ. ಅಚ್ಚಾ ಅಚ್ಚಾ.
ಆಮೇಲೆ ನಾವು ಪೌರಾಣಿಕ ವಿಷಯ ಕೊಟ್ಟಾಗ ಪುರಂದರದಾಸರ ನಾಟಕ ಮಾಡೇವಿ, ಕನಕದಾಸರ ನಾಟಕ ಮಾಡೇವಿ.
ನಾಟಕ ಮಾಡಿದಿರಿ. ಒಟ್ಟಿನ ಮೇಲೆ ನಿಮ್ಮ ಟೀಮೇನು ಮಂದಹಾಸ ಭಜನಾ ಮಂಡಳಿ ಮತ್ತು ವಿಜಯನಗರ ಮಹಿಳಾ ಮಂಡಳಿ ಏನದಂದ್ರೆ ರೂಪಕಗಳು, ನಾಟಕಗಳು ಇದ್ರ ಮುಖಾಂತರ ಎಲ್ಲರಿಗೂ ನೀವು ಒಂದು ಜನಗಳಿಗೆ ತೋರಿಸ್ತಕ್ಕಂಥ ವಿಚಾರವನ್ನು ನೀವು ಮಾಡ್ತಾ ಇದ್ದೀರಿ. ಇದೇ ರೀತಿ ನಿಮ್ಮ ಕಾರ್ಯಕ್ರಮಗಳು ನಡೀತಾ ಇರಲಿ ಅಂತಕ್ಕಂಥ ವಿಚಾರವನ್ನು ನಾವು ಆಸೆಯ ಪಟ್ಟು ಆಶಿಸ್ತೇವೆ. ಹಾಗೆಯೇ ನಿಮ್ಮ ಈ ಭಜನಾ ಮಂಡಳಿ ನಿಜವಾಗಲೂ ಬಹಳ ವಿಶೇಷವಾದ ಭಜನಾ ಮಂಡಳಿ ಇದೆ. ಇದೇ ರೀತಿ ಮುಂದುವರಲಿ ಅಂತ ನಾವು ಕೇಳಿಕೊಂಡು ಧನ್ಯವಾದಗಳನ್ನು ಹೇಳ್ತೇವೆ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ನಮಸ್ಕಾರ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ನಮಸ್ಕಾರ.
आकाशात् पतितं तोयं यथा गच्छति सागरम्। सर्वदेव नमस्कारः केशवं प्रति गच्छति।